ಇನ್ನು ಇದೇ ಫೆಂಗಲ್ ಚಂಡಮಾರುತದ ಅಬ್ಬರಕ್ಕೆ ಕಾರ್ಮಿಕರು ಬಲಿಯಾಗಿದ್ದಾರೆ, ಜನಜೀವನ ಅಸ್ತವ್ಯಸ್ತವಾಗಿದೆ. ಏನೇನ್ ಸಮಸ್ಯೆಗಳು ಆಗ್ತಾ ಇದೆ ಅನ್ನೋದರ ವಿವರವನ್ನ ಕೊಡ್ತಾ ಹೋಗ್ತೀವಿ. ತಮಿಳುನಾಡು Puducherry ಕರಾವಳಿಗೆ ಅಪ್ಪಳಿಸಿರುವಂತಹ ಫೆಂಗಲ್ ಎಂಟ್ರಿ ಆಗ್ತಾನೆ 4 ಜನರನ್ನ ಬಲಿ ಪಡೆದುಕೊಳ್ಳುತ್ತೆ. ಚೆನ್ನೈನ ಮುತ್ಯಾಲಪೇಟೆಯಲ್ಲಿ ಯುಪಿ ಮೂಲದ ಕಾರ್ಮಿಕ ಬಲಿಯಾಗಿದ್ದಾನೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಫೆಂಗಲ್ ಚಂಡಮಾರುತದ ಎಫೆಕ್ಟ್ ಈಗಾಗಲೇ Puducherry, ಮಹಾಬಲೇಶ್ವರಂ, ತಮಿಳುನಾಡಿನ ಚೆನ್ನೈ ಸೇರಿದಂತೆ ಹಲವೆಡೆ ಇದರ ಎಫೆಕ್ಟ್ ತಟ್ಟಿದೆ. ನಾನೀಗ ಚೆನ್ನೈನ ಮರೀನಾ ಬೀಚ್ ಬಳಿ ಇದ್ದೀನಿ. ಯಾವ ರೀತಿಯಾಗಿ ಅಲೆಗಳು ಇವತ್ತು ತುಸು ಜೋರಾಗಿದೆ ಅನ್ನೋದನ್ನ ತೋರಿಸ್ತೀನಿ. ಯಾಕಂದ್ರೆ ನಿನ್ನೆಯಿಂದಲೂ ಕೂಡ ಈ ಒಂದು ರಕ್ಕಸ ಅಲೆಗಳ ಆರ್ಭಟ ಜೋರಾಗಿತ್ತು. ಇವತ್ತು ಕೂಡ ಆ ಒಂದು ಆರ್ಭಟ ಜೋರಾಗೇ ಇದೆ. ಹೀಗಾಗಿ ಇಲ್ಲಿ ಯಾರು ಕೂಡ ಪ್ರವಾಸಿಗರು ಬರಬಾರ್ದು, ಸೊ ಈ ಒಂದು ಬೀಚ್ಗೆ ಇಳಿಬಾರ್ದು ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಮೀನುಗಾರರು ಕೂಡ ಯಾರು ಇಳಿಬಾರ್ದು ಅಂತ ಈಗಾಗಲೇ ಸೂಚನೆ ಕೊಟ್ಟಿರುವಂತದ್ದು. ತಮಿಳುನಾಡು ಹವಾಮಾನ ಇಲಾಖೆ ಕೂಡ ಚೆನ್ನೈನಲ್ಲಿ ಯಾವ ರೀತಿಯಾಗಿ ಇದರ ಒಂದು ಎಫೆಕ್ಟ್ ಇರುತ್ತೆ ಮುಂದಿನ 3 ದಿನಗಳ ಕಾಲ ಅಂತ ಒಂದು ಸೂಚನೆ ಕೊಟ್ಟಿದೆ. ಇದೇ ರೀತಿಯಾಗಿ ಮಾಡ್ರೇಟ್ ಮಳೆ ಕೂಡ ಇರುತ್ತೆ, ವೇಗವಾಗಿ ಗಾಳಿ ಕೂಡ ಬೀಸ್ತಾ ಇರುತ್ತೆ. ಯಾಕಂದ್ರೆ ಗಂಟೆಗೆ ಸುಮಾರು 60ರಿಂದ 70 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬರ್ತಾ ಇದೆ. ಅಲೆಗಳನ್ನು ನೀವು ನೋಡ್ತಾ ಇರ್ಬೋದು, ಸುಮಾರು ದೈತ್ಯಾಕಾರದ ಅಲೆಗಳು ಅಬ್ಬರಿಸ್ತಾ ಇದ್ದಾವೆ. ಕಳೆದ ಕೆಲ ದಿನಗಳ ಹಿಂದೆ ನೋಡೋಕ್ಕೂ ಇವತ್ತು ಫೆಂಗಲ್ ಚಂಡಮಾರುತದ ನಂತರವೂ ಕೂಡ ಈ ಒಂದು ಎಫೆಕ್ಟ್ ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಈಗಾಗಲೇ ಇಳಿಬಾರ್ದು ಅಂತ ಹೇಳಿದ್ರೆ ಒಂದಷ್ಟು ಕಿಡಿಗೇಡಿಗಳು ಅದರ ನಡುವೆ ಸಾಹಸ ಮಾಡುವಂತ ಕೆಲಸ ಮಾಡ್ತಾರೆ. ಪೊಲೀಸರು ಪದೇ ಪದೇ ಸೂಚನೆ ಕೊಟ್ಟರು ಕೂಡ ಆ ಕಿಡಿಗೇಡಿಗಳು ಅದೇ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಯಾವಾಗ ಏನಾಗುತ್ತೋ ಅಪಾಯ ಅನ್ನೋ ಒಂದು ಆತಂಕದಲ್ಲಿರುವಂತದ್ದು. ತಮಿಳುನಾಡಿನ ಬಹುತೇಕ ಕೆಲವೊಂದು ಏರಿಯಾಗಳು ಕೂಡ ಚೆನ್ನೈನಲ್ಲಿ ಟಿ ನಗರ, ವೇಲುಚೇರಿ ಸೇರಿದ ಒಂದಷ್ಟು ಏರಿಯಾಗಳಲ್ಲೂ ಜಲಾವೃತವಾಗಿದೆ. ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸುವಂತ ಕೆಲಸ ಮಾಡ್ತೀನಿ. ಯಾಕಂದ್ರೆ ಕನ್ನಡದವರು ಇಲ್ಲೇ ತಮಿಳುನಾಡಲ್ಲಿ ನೆಲೆಸಿದ್ದಾರೆ, ಯಲಹಂಕದಿಂದ ಬಂದು ಅವ್ರನ್ನ ಮಾತಾಡ್ತೀನಿ.
ನಮಸ್ಕಾರ.
ಸರ್, ಈಗ ಫೆಂಗಲ್ ಚಂಡಮಾರುತ ಎಫೆಕ್ಟ್ ನೋಡ್ತಾ ಇದೀವಿ, ಯಾವ ರೀತಿ ಇದೆ ಚೆನ್ನೈನಲ್ಲಿ, ತಮಿಳುನಾಡು ಈ ಒಂದು ಭಾಗದಲ್ಲಿ?
ಇವತ್ತು ಸ್ವಲ್ಪ ಪರವಾಗಿಲ್ಲ. ಇವಾಗ ಬೆಳಿಗ್ಗೆ, ಮೊನ್ನೆ 2 ದಿನದಿಂದ ಫುಲ್ ರೈನಿಂಗ್, ಅಂದ್ರೆ 24 ಅವರ್ಸ್. ಮೊನ್ನೆ ಎಷ್ಟು 28 ಇಂದ 27th evening start ಆಗಿದ್ದು, 28, 29 ನಿನ್ನೆ ಗಂಟೆ ಸಾಯಂಕಾಲ ಗಂಟೆಯಿಂದ ಇತ್ತು ಮಳೆ. ಇವತ್ತು ಅದೇ ಸುಮ್ಮನೆ ನೋಡೋಣ ಅಂತ ನಾನು ಬಂದಿದ್ದೀನಿ ಇಲ್ಲಿ, ಈ ಅಲೆಗಳು ಹೆಂಗಿದೆ ಅಂತ.
ಅಂದ್ರೆ ಯಾರನ್ನು ಬಿಡ್ತಾ ಇಲ್ಲ ಆಡೋದಕ್ಕೆ ಯಾವ್ದು?
ಅಲೋಡ್ ಯಾವ್ದು ಇಲ್ಲ, ಯಾರು ಇಲ್ಲ, ವೆಹಿಕಲು ಅಲೋಡ್ ಇಲ್ಲ, ಜನಗಳು ಯಾರು ಬೀಚ್ ಹತ್ರ ಬಿಡ್ತಾ ಇಲ್ಲ ನಿನ್ನಿಂದ.
ಈ ಚೆನ್ನೈನಲ್ಲಿ ಯಾವ್ಯಾವ ಭಾಗದಲ್ಲಿ ಏನೇನ್ ಸಮಸ್ಯೆ ಆಗಿದೆ ಅಂತ?
ಸರ್, ಚೆನ್ನೈ ಚೆನ್ನೈ ಅಂತ ಹೇಳ್ತೀವಿ ನಾವು, ಇಲ್ಲಿ ಹೋಗಿ ಗಲ್ಲಿ ಗಲ್ಲಿಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ರೋಡ್ ಅರ್ಧ ರೋಡ್ ನೀರು, ಅಂದ್ರೆ ಕಾಲ್ ಗಂಟೆ. ಆಮೇಲೆ ಮನೆಗಳೆಲ್ಲ ನೀರು ಹೋಗಿದೆ, ಅಪಾರ್ಟ್ಮೆಂಟ್ಗಳು ನೀರು ಹೋಗಿದೆ, ಒಂದೊಂದು ರೋಡಲ್ಲೂ ಫುಲ್ ನೀರು. ಅಪೋಲೋ ಹಾಸ್ಪಿಟಲ್ ಹತ್ರ ನೀರು ಬಂದಿದೆ. ಈ ಜೈಲಲ್ಲಿ ಸತ್ತೋದ್ರಲ್ಲ, ಅಪೋಲೋ ಹಾಸ್ಪಿಟಲ್ ರಜನಿಕಾಂತ್ ಮನೆ ಅಡ್ಮಿಟ್ ಆಗಿದ್ರು, ಅಲ್ಲೂ ಅಷ್ಟೇ ಫುಲ್ ನೀರು ಹೋಗಿದೆ. ಆ ವೇಲಚೇರಿ ಅಂತೂ ಕೆರೆ ಆಗ್ಬಿಟ್ಟಿದೆ, ವೇಲಚೇರಿ ಅನ್ನೋ ಏರಿಯಾ ಫುಲ್ ಕೆರೆ ಆಗಿದೆ,
ಅಂದ್ರೆ ಈ ಒಂದು ಚಂಡಮಾರುತದಿಂದ ಸಾಕಷ್ಟು ಸಮಸ್ಯೆಗಳಂತೂ ಇಲ್ಲಿ ಚೆನ್ನೈನಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ.
ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಪಾಪ ಊಟ ನೀರು ಕುಡಿಯಕ್ಕೆ ನೀರು ಇಲ್ಲದೆ ಜನ ಪರದಾಡ್ತಾ ಇದ್ದಾರೆ.
ಮೌಂಟ್ ರೋಡ್ ಸರ್, ಚೆನ್ನೈಯಲ್ಲಿ ಮೈನ್ ನಮ್ಮ MG road, Bengaluru MG road ಥರ ಇದೆಯಲ್ಲ, ಆ ಥರ ಫೇಮಸ್ ತುಂಬ ಮೌಂಟ್ ರೋಡು. ಅದು ಅಲ್ಲಿ ಫುಲ್ ನೀರಾಗಿದೆ. ಅಂದರೆ ರೋಡ್ ಚೆನ್ನಾಗಿದೆ, ಸ್ವಲ್ಪ ಒಳಗಡೆ ಹೋಗಿ ನೋಡಿ, ಒಂದು ಅರ್ಧ ಕಿಲೋಮೀಟರ್ ಒಳಗಡೆ ಫುಲ್ ವಾಟರ್.
ಇದಿಷ್ಟು ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಮಹೇಂದ್ರ ಜೊತೆ ಶಿವರಾಜ್ ಕುಮಾರ್, TV9 Chennai.